Hi guys, hello, good morning. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ಆಯಿತು, ಆಮೇಲೆ?
ನಮ್ಮಣ್ಣ ಏನೋ ಅಂತ ಕೇಳ್ಕೊಂಬರೋಣ ಬನ್ನಿ.
Nimda Dozras tell me Hartabush crack oikinim bomla Mohino zuku Lohakwe అని ఇంతే అండి, మిగతా థియేటర్లో.
Wow, super.
ಹಾಗೆ ನಮ್ಮ ಅಕ್ಕವ್ರು ಡ್ಯಾನ್ಸ್ ಮಾಡಬೇಕಾದ್ರೆ ನನಗೂ ಹಂಗೆ ಕರ್ಕೊಂಡ್ರು. ನಮ್ಮೂರಲ್ಲಂತೂ ಎರಡು ಡಿಜೆ ಅಂತೂ full competition. Finally SJ sound ಗೆಲ್ತು guys.
ಹಿಂದೆ ಯಾರೋ ಅದು? ಏ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏಯ್, ಸೈಲೆಂಟ್, ಸೈಲೆನ್ಸ್. ಎಲ್ಲ ಬರ್ತಾರೆ ಅಲ್ಲಿ.
ಓಕೆ, ಬಾಯ್ ಗೈಸ್, ಇವತ್ತಿನ ವಿಡಿಯೋ ಅಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care.